ಹಾಸನ ಲೋಕಸಭಾ ಕ್ಷೇತ್ರದ ಜೆಡಿಎಸ್ ಮತ್ತು ಬಿಜೆಪಿ ಅಭ್ಯರ್ಥಿಯಾದ ಪ್ರಜ್ವಲ್ ರೇವಣ್ಣ ತಮ್ಮ ವಿಕೃತ ಮನಸ್ಸಿನಿಂದ ಮಹಿಳೆಯರ ಮಾನಹಾನಿಗೆ ಕಾರಣನಾಗಿರುವ ಈತನನ್ನ ತೀವ್ರವಾದ ಶಿಕ್ಷೆಗೆ ಒಳಪಡಿಸುವುದರ ಮೂಲಕ ಮಹಿಳೆಯರಿಗೆ ಹಾಗೂ ಸಮಾಜಕ್ಕೆ ಒಂದು ಸಂದೇಶವನ್ನು ರವಾನಿಸಬೇಕು ಅಂತ ಮಂಡ್ಯ ಜಿಲ್ಲಾ ಮಹಿಳಾ ಕಾಂಗ್ರೆಸ್ ಸಮಿತಿ ಜಿಲ್ಲಾಧ್ಯಕ್ಷೆ ಜಿಎಸ್ ಅಂಜನಾ ಶ್ರೀಕಾಂತ್ ಆಗ್ರಹಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಕಳೆದ ಕೆಲವು ದಿನಗಳಿಂದ ರಾಜ್ಯದಲ್ಲಿ ತಲ್ಲಣ ಮೂಡಿಸಿರುವ ಹಾಸನ ಲೋಕಸಭಾ ಕ್ಷೇತ್ರದ ಜೆಡಿಎಸ್ ಮತ್ತು ಬಿಜೆಪಿ ಅಭ್ಯರ್ಥಿಯಾದ ಪ್ರಜ್ವಲ್ ರೇವಣ್ಣ ತಮ್ಮ ವಿಕೃತ ಮನಸ್ಸಿನಿಂದ ಮಹಿಳೆಯರ ಮಾನಹಾನಿಗೆ ಕಾರಣನಾಗಿದ್ದಾನೆ. ಮಹಿಳೆಯರ ಹಕ್ಕು, ಜವಾಬ್ದಾರಿ, ಗೌರವವನ್ನ ಬೀದಿಪಾಲು ಮಾಡುವುದರ ಮೂಲಕ ತಾನೊಬ್ಬ ಮಹಿಳಾ ವಿರೋಧಿ ಎಂಬುದನ್ನು ತೋರ್ಪಡಿಸಿಕೊಟ್ಟಿದ್ದಾನೆ. ಈ ನೆಲದ ಕಾನೂನು ವ್ಯಾಪ್ತಿಯಲ್ಲಿ ಇದರ ಬಗ್ಗೆ ಸೂಕ್ತ ತನಿಖೆಯನ್ನ ಶೀಘ್ರದಲ್ಲೇ ನೊಂದ ಮಹಿಳೆಯರಿಗೆ ಸಮಾಜಕ್ಕೆ ಉತ್ತಮ ಸಂದೇಶ ಕೊಡುವಂತಹ ನಿಟ್ಟಿನಲ್ಲಿ ನಮ್ಮ ಕಾಂಗ್ರೆಸ್ ಸರ್ಕಾರ ಕಾರ್ಯೋನ್ಮುಖವಾಗಿರುತ್ತೆ. ಈಗಾಗಲೇ ಎಸ್ಐಟಿ ರಚನೆ ಮಾಡಿರುವುದನ್ನು ಅಭಿನಂದಿಸುತ್ತೇವೆ. ತುರ್ತಾಗಿ ಆ ವರದಿಯ ಆಧಾರದ ಮೇಲೆ ಈತನನ್ನ ಸಾರ್ವಜನಿಕ ಜೀವನದಿಂದ ವಜಾಗೊಳಿಸಲು ನಮ್ಮ ಸರ್ಕಾರ ಮತ್ತು ಜೆಡಿಎಸ್ ಪಕ್ಷ ಮುಂದಾಗಬೇಕು ಎಂದರು. ಇನ್ನು ಬಿಜೆಪಿ ಪಕ್ಷದವರು ಇಂಥ ಅಕ್ಷಮ್ಯ ಕೃತ್ಯವನ್ನ ಕಂಡು ಕೂಡ ಕಾಣದಂತೆ ವರ್ತಿಸ್ತಾ ಇರುವುದನ್ನು ಖಂಡಿಸ್ತೇವೆ. ಇವರ ಮನಸ್ಥಿತಿಯನ್ನ ಇದು ತೋರ್ಪಡಿಸುತ್ತದೆ. ಬಿಜೆಪಿಯವರು ಈ ನಾಡಿನ ಅಕೃತ್ಯಕ್ಕೆ ತಕ್ಕವಾದ ರೀತಿಯಲ್ಲಿ ಪ್ರತಿಕ್ರಿಯಿಸಬೇಕು. ಇಲ್ಲವಾದಲ್ಲಿ ಈ ಕೃತ್ಯಕ್ಕೆ ತಾವು ಕೂಡ ಸಂಪೂರ್ಣ ಜವಾಬ್ದಾರರು ಅಂತ ಪರಿಗಣಿಸಬೇಕಾಗುತ್ತೆ. ಆದ್ದರಿಂದ ಎರಡನೇ ಹಂತದ ಸಾರ್ವತ್ರಿಕ ಲೋಕಸಭಾ ಚುನಾವಣೆಯಲ್ಲಿ ಮತದಾರ ಜೆಡಿಎಸ್ ಮತ್ತು ಬಿಜೆಪಿ ಪಕ್ಷಗಳಿಗೆ ತಕ್ಕ ಪಾಠವನ್ನು ಕಲಿಸಬೇಕು ಅಂತ ಮತದಾರರಲ್ಲಿ ಮನವಿ ಮಾಡಿದರು.
ಪ್ರಜ್ವಲ್ರವರ ಒಂದು ಏನು ಪೆನ್ ಡ್ರೈವ್ ಹಗರಣ, ಈಗಾಗಲೇ ದೇಶಾದ್ಯಂತ ಸದ್ದು ಮಾಡ್ತಾ ಇರುವಂಥ ಪೆನ್ ಡ್ರೈವ್ ಹಗರಣದ ವಿಚಾರ. ಮಾನ್ಯರೇ, ಈ ಒಂದು ಪೆನ್ ಡ್ರೈವ್ ಹಗರಣ ಅನ್ನೋದು ಇಡೀ ದೇಶದಲ್ಲೇ ಒಂದು ಸಂಚಲನ ಮೂಡಿಸಿದೆ. ಯಾವ ಒಂದು ದೇಶದಲ್ಲೂ ಈ ಥರದೊಂದು ಹಗರಣ ನಡೆದಿದ್ದು ಇರಲಿಲ್ಲ. ಅಂಥ ಒಂದು ದೊಡ್ಡ ಹಗರಣ. ದಯಮಾಡಿ ಈ ವಿಚಾರವಾಗಿ ನಮ್ಮ BJP ಮತ್ತು JDS ಅಂಗಪಕ್ಷದ ಅಭ್ಯರ್ಥಿ, ಈಗಾಗಲೇ ಅಭ್ಯರ್ಥಿ ಆಗಿದ್ದರು, ಎಲೆಕ್ಷನ್ಸು ಮುಗ್ದೋಯ್ತು, ಜರ್ಮನಿಗೂ ಅವರು ಹೊರಟೋಗಿದ್ದಾರೆ. ಅವರು ಮಾಡಿರುವಂಥ ಈ ಒಂದು ಏನು 2982 ಕ್ಲಿಪ್ಪಿಂಗ್ಸ್ ಇರುವಂಥ ಈ ಒಂದು ಏನು ಪೆನ್ಡ್ರೈವ್ ಹಗರಣ, ಇದು ನಿಜವಾಗ್ಲೂ ಇದು ಜನ ಕುಲ, ಮನುಜ ಕುಲ ಅಂತ ಏನು ಹೇಳ್ತೀವಿ ನಾವೆಲ್ಲ, ಒಂದು ತಲೆ ತಗ್ಗಿಸುವಂಥ ವಿಚಾರ. ಮನುಷ್ಯ ಮಾಡುವಂಥ ಕೆಲಸ ಅಲ್ವೇ ಅಲ್ಲ ಇದು. ಹಾಗಾಗಿ ಆ ಮನುಷ್ಯನ ಆತ ಎಲ್ಲೇ ಅಡಗಿದ್ರು, ಇವತ್ತು ಅವರೇನೋ ಜರ್ಮನಿಯಿಂದ ಬಿಟ್ಟು ಬೇರೆ ದೇಶಕ್ಕೆ ಹೋಗಿದ್ದಾರೆ ಅನ್ನೋವಂಥ ವಿಚಾರ ಪ್ರಜಾವಾಣಿಯಲ್ಲಿ ಬರ್ತಾ ಇದೆ. ಹಾಗಾಗಿ ಬಂದಿದ್ದು ನೋಡ್ದಂಗೆ ನೆನಪು. ಹಾಗಾಗಿ ಅವ್ರು ಯಾವುದೇ ದೇಶದಲ್ಲಿ ಅಡಗಿದ್ರು ಅವ್ರನ್ನ ಹಿಡ್ಕೊಂಡು ಬಂದು ಸೂಕ್ತವಾದಂಥ ಶಿಕ್ಷೆನ ನೀಡಿ ಒಂದು ಏನು ಒಂದು ಮಾದರಿಯಾದಂಥ ಒಂದು ಉತ್ತರನ ಕೊಡಬೇಕು ಜನಕ್ಕೆ ಅನ್ನೋದನ್ನು ನಾನು ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ಅವ್ರು ಏನು ಒಂದು ಹೆಣ್ಮಕ್ಳನ್ನ ಬಲವಂತವಾಗಿ ಉಪಯೋಗಿಸ್ಕೊಂಡಿದ್ದಾರೋ ಅದು ನಿಜವಾಗ್ಲೂ ಅಮಾನವೀಯವಾದಂಥ, ಅಮಾನುಷವಾದಂಥ ಒಂದು ಕೃತ್ಯ. ಈ ಕೃತ್ಯ ನಡಿಬಾರ್ದು. ಅದರಲ್ಲಿ ಎಷ್ಟೊಂದು ಹೆಣ್ಮಕ್ಳು ಎಲ್ಲ ಅಧಿಕಾರಿಗಳಿದ್ದಾರೆ, ಮತ್ತು ಮನೆ ಕೆಲಸದ ಹುಡುಗಿಯರಿದ್ದಾರೆ, ಅಂಗನವಾಡಿಯವರಿದ್ದಾರೆ.
ಕ್ಲಾಸ್ 1ಇಂದ ಮತ್ತು ಸಣ್ಣ ಒಂದು ಕ್ಲಾಸ್ 4 ಅಲ್ಲಿವರೆಗೂ ಅಂಥ ಹೆಣ್ಮಕ್ಳನ್ನ ಇವರು ಈ ರೀತಿ ನಡೆಸ್ಕೊಂಡಿದ್ದಾರೆ ಅಂದರೆ ಹಾಸನಲ್ಲಿ ಏನು ನಡೀತಾ ಇದೆ ನಿಜವಾಗಿಯೂ? ಈಗ ಎಲ್ಲಿ ಮತ್ತೆ ಹಿಂದೂ ಹೆಣ್ಮಕ್ಳ ಮೇಲೆ ತಾನೇ ಇದೆಲ್ಲ ದೌರ್ಜನ್ಯಗಳಾಗಿರೋದು. ಮತ್ತೆ ಯಾಕೆ ಅವ್ರು ಯಾರನ್ನು ಇದನ್ನೆಲ್ಲ ಏನು ಕೇಳ್ತಾ ಇಲ್ಲ? ದಯಮಾಡಿ ಅವ್ರು ಉತ್ತರ ಕೊಡಬೇಕು, ಅವರು ಕೇಳಬೇಕು. ಸ್ಟ್ರೈಕ್ ಮಾಡಿಸ್ಲಿ ಈಗ್ಲೂ. ಎಲ್ಲ ಜಿಲ್ಲೆಗಳಲ್ಲೂ ಮಾಡಿಸೋದಲ್ಲಪ್ಪ, ನೇತೃತ್ವ ವಹಿಸ್ಕೊಂಡು ಹಿಂದೂವಾದಿಗಳು ನಾವು ಅಂತ ಹೇಳ್ಕೊಂಡು ಈಗಲೂ ಪ್ರಜ್ವಲ್ ವಿರುದ್ಧ ಎಲ್ಲ ಜಿಲ್ಲೆಗಳಲ್ಲೂ ಸ್ಟ್ರೈಕ್ ಮಾಡಿಸ್ಲಿ. ಯಾಕೆ ಮಾಡಿಸ್ತಾ ಇಲ್ಲ ಅವರು? ಏನು ಕುಮಾರಸ್ವಾಮಿ ಅವ್ರು ಏನಂದ್ರು ಆಗ, ನಮಗೆ ಹೆಣ್ಮಕ್ಳು ನಿಮ್ಮ 2000 ರೂಪಾಯಿಯಿಂದ ಹಾದಿ ತಪ್ತಾ ಇದ್ದಾರೆ ಅಂತ ಕೀಳು ಮಟ್ಟದಲ್ಲಿ ಮಾತಾಡಿದ್ರು. ಅದಕ್ಕೆ ಮುಂಚೆ ಮಾತಾಡಿದ್ರು ಸುಮಲತಾ ಅವರು ಒಬ್ಬರು MP ಅನ್ನೋದು, ಹೆಣ್ಮಗಳು ಒಬ್ಳು ಜನಪ್ರತಿನಿಧಿ ಅನ್ನೋದು ನೋಡ್ದೇನೆ ಅವ್ರ ವಿಚಾರವಾಗಿ ಅವ್ರನ್ನ ಅಡ್ಡಡ್ಡ ಮಲಗಿಸ್ಬಿಟ್ರಿ. ಎಂಥ ಕೆಟ್ಟ ಭಾಷೆ ಅದು, ಎಂಥ ಕೇವಲವಾದ ಭಾಷೆ, ಎಂಥ ಕೀಳು ಭಾಷೆಯಲ್ಲಿ ಮಾತಾಡಿದ್ರು ಒಬ್ಬ ಹೆಣ್ಮಗಳ ವಿಚಾರವಾಗಿ. ಅವಳನ್ನ ಅಡ್ಡಡ್ಡಾಗಿ ಮಲಗಿಸ್ಬಿಡಿ ಅವ್ರನ್ನ, ಅವಳು ಏಕವಚನದಲ್ಲೇ ಹೇಳಿದರು ನೀರು ನಿಂತೋಗ್ಬಿಡುತ್ತೆ ಅಂತ. ಆಮೇಲೆ ಅದೇ ಇನ್ನೊಂದು ರೈತ ಹೆಣ್ಮಗಳಿಗಂದ್ರು, ಏನು ನೀನು ಎಲ್ಲಿದ್ದು ಮಲಗಿದ್ಯಮ್ಮ ಎಷ್ಟು ದಿವಸ, ಏನು ಅರ್ಥ ಇದು? ಇವ್ರ ಬಾಯಲ್ಲಿ ಬಂದಿರುವಂಥ ಕೀಳು ಭಾಷೆ, ಇವ್ರ ಸಂಸ್ಕೃತಿನೇ ಮಕ್ಕಳು ಕಲಿಯೋದು. ಇವ್ರ ಒಳ್ಳೆ ಸಂಸ್ಕೃತಿ ಅದು ಇದು ಒಳ್ಳೆ ನಡವಳಿಕೆ ಕಲ್ತಿದ್ರೆ ಮಕ್ಕಳು ಒಳ್ಳೆ ನಡವಳಿಕೆ ಕಲಿತಿದ್ರು. ಇವ್ರು ಕಲ್ಸಿರೋದೇ ತಾನೇ. ಇವ್ರು ನನ್ನ ಮಗ ಅಂತ ಹೇಳ್ತಾರೆ, ಇವ್ರಿಗೆ ಉತ್ತರ ಕೊಡ್ಲಿ ಹಂಗಾದ್ರೆ, ಏನು ಶಿಕ್ಷೆ ಕೊಡಬೇಕು ಅಂತ.
ಈ ಸುದ್ದಿಗೋಷ್ಠಿಯಲ್ಲಿ ಇಂದ್ರ ಸತೀಶ್ ಬಾಬು, ನೀಲಾಮೂರ್ತಿ, ಪದ್ಮಾ ಮೋಹನ್, ಸುವರ್ಣಾವತಿ, ಹೀನಾ ಕೌಸರ್ ಹಾಜರಿದ್ದರು.